ಸಂತೋಷವಾದ ವಿಚಾರ ಇದು ಗುರು ಗೋಚಾರ ಫಲ. ವೃಷಭ ರಾಶಿಯವರಿಗೆ ಮೇ ಹದಿನಾಲ್ಕನೇ ತಾರೀಕಿನಿಂದ ಗುರುಬಲ ಅನ್ನುವಂಥದ್ದು ಆರಂಭವಾಗ್ತಾ ಇದೆ. ನಿಮ್ಮ ರಾಶಿಯಲ್ಲಿದ್ದಂಥ ಗುರು ನಿಮ್ಮ ರಾಶಿಗಿಂದ ಮುಂದಿನ ರಾಶಿಗೆ ಹೋಗ್ತಾನೆ. ಇನ್ನು ಒಂದು ವರ್ಷಗಳ ಕಾಲ ನಿಮಗೆ ಅಂದ್ರೆ ವೃಷಭ ರಾಶಿಯವರಿಗೆ ಅದ್ಭುತವಾದ ಗುರುಬಲ ಅನ್ನುವಂಥದ್ದು ಸಿಗ್ತದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ವೃಷಭ ರಾಶಿಯವರ ಗುರುಗೋಚಾರ ಫಲ, ಗುರುಬಲ ಆರಂಭ ಹಾಗೂ ಅದರ ವಿವರಗಳನ್ನು ತಿಳಿಸ್ಕೊಡ್ತೇನೆ. ನಮಸ್ಕಾರ, ನಾನು ವಿಠ್ಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಪ್ರತಿಯೊಂದು ಕ್ಷಣವೂ ಸಹ ಅತ್ಯಂತ ಅಮೂಲ್ಯವೇ. ಆ ನಿಮ್ಮ ಸಮಯವನ್ನ ಖಂಡಿತ ನಾನು ವ್ಯರ್ಥ ಮಾಡದೆ ಅತ್ಯಂತ ಉಪಯುಕ್ತವಾದ, ನಿಮಗೆ ಅತ್ಯಂತ ಉಪಯುಕ್ತವಾದ ಮುಖ್ಯವಾದ ವಿಚಾರಗಳನ್ನ ನಿಮಗೆ ತಲುಪಿಸ್ತಾ ಇರ್ತೇನೆ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ ಹಾಗೂ ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ವಿಡಿಯೋ ರೀಚ್ ಆಗೋ ತರ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಾನು ಹಳೆಯ ವಿಡಿಯೋಗಳಲ್ಲಿ ಅಂದ್ರೆ ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಂತಹ ಹಳೆಯ ವಿಡಿಯೋಗಳೇನು ಈ ವರ್ಷದಿಂದ ಹಾಕೊಂಡ್ ಬಂದಿದ್ದೆ ಮೊದಲಿಂದನೂ ಸಹ ನಾನು ಪ್ರತಿ ಬಾರಿಯೂ ಸಹ ಹೇಳ್ತಾ ಇದ್ದೆ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ಮೇ ನಂತರ ನಿಮಗೆ ಅಂದ್ರೆ ವೃಷಭ ರಾಶಿಯವರಿಗೆ ಡಬಲ್ ಧಮಾಕ, ಶನಿ ಬಲವೂ ಇರ್ತದೆ ಗುರು ಬಲವೂ ಇರ್ತದೆ ಅಂತ. ಶನಿ ಬಲ ಏಪ್ರಿಲ್ ಒಂದನೇ ತಾರೀಕಿಂದನೇ, ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿಂದನೇ ನಿಮಗೆ ಶನಿ ಬಲ ಅನ್ನುವಂಥದ್ದು ಆರಂಭವಾಗಿದೆ. ಲಾಭದಲ್ಲಿ ಶನಿ. ಗುರುಬಲ ಅನ್ನುವಂಥದ್ದು ಮೇ ಹದಿನಾಲ್ಕನೇ ತಾರೀಕಿನಿಂದ ಆರಂಭ ಆಗಲಿದೆ. ಸೊ ಮೇ ಹದಿನಾರರ ನಂತರ ಡಬಲ್ ಧಮಾಕ, ಅಬ್ಬಬ್ಬ ಲಾಟ್ರಿ ತರ ನಿಮಗೆ ಗುರುಬಲ ಶನಿಬಲ ಎರಡೂ ಸಹ ಸಿಗಲಿದೆ ವೃಷಭ ರಾಶಿಯವರಿಗೆ. ಇನ್ನು ಗುರುವಿನ ಈ ಬಲ ನಿಮಗೆ ಯಾವ ರೀತಿಯಲ್ಲಿ ಅನುಕೂಲ ಮಾಡಿಕೊಡಲಿದೆ ಅನ್ನುವಂಥದ್ದನ್ನು ಸಹ ತಿಳಿಸ್ತೇನೆ. ಸಾಮಾನ್ಯವಾಗಿ ನೀವು ಜ್ಯೋತಿಷ್ಯ ಕೇಳೋಕ್ ಹೋಗೋದು ಯಾವಾಗ? ನಿಮಗೇನೋ ಒಂದು ಅವಶ್ಯಕತೆ ಇದೆ ಅಥವಾ ಏನೋ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಹೊರಬರಬೇಕು, ಅಥವಾ ನಿಮಗೆ ಏನೋ ಒಂದು ಸಾಧನೆ ಮಾಡಬೇಕು, ಒಂದು ಸೈಟ್ ತಗೋಬೇಕು ಅನ್ಕೊಂಡಿದ್ದೀನಿ, ಗುರುಗಳೇ ಆಗ್ತಾ ಇಲ್ಲ, ಒಂದು ಮನೆ ಕಟ್ಸ್ಬೇಕು ಅನ್ಕೊಂತಾ ಇದ್ದೀನಿ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ಮದುವೆ ಆಗಿರೋರು ಸಂತಾನಕ್ಕೋಸ್ಕರ ಮಕ್ಕಳಾಗ್ತಾ ಇಲ್ಲ, ಈ ತರ ಏನೋ ಒಂದು ಸಾಧನೆಯನ್ನ ಪ್ರಶ್ನೆಯಲ್ಲಿ ಇಟ್ಕೊಂಡು ಜ್ಯೋತಿಷ್ಯ ಕೇಳಕ್ ಬರ್ತಾರೆ ಸಾಮಾನ್ಯವಾಗಿ ಎಲ್ಲರೂ ಸಹ. ಸಮಸ್ಯೆ ಪರಿಹಾರ ಇಲ್ಲ, ಸಾಧನೆ ಮಾಡಕ್ ಆಗ್ತಾ ಇಲ್ಲ, ಏನು ಕಾರಣ ಏನು ಪರಿಹಾರ ಅಂತ ತಿಳ್ಕೊಳ್ಳೋಕೆ. ಆದ್ರೆ ಜ್ಯೋತಿಷ್ಯಗಳು ಎಲ್ಲರೂ ಸಹ ನೋಡುವಂಥದ್ದು ನಿಮಗೆ ಗುರುಬಲ ಇದೆಯಾ ಅಂತ, ಅಥವಾ ಶನಿ ಬಲ ಇದೆಯಾ, ಶನಿ ದೋಷ ಇದೆಯಾ, ಗುರುಬಲ ಇದೆಯಾ, ಯಾವಾಗ ಬರುತ್ತೆ ಅಂತ ಹೇಳಿ. ಅಂದ್ರೆ ನಿಮಗೆ ಗುರುಬಲ ಶುರುವಾಗುತ್ತೆ, ಇನ್ನು ಒಂದು ವರ್ಷಗಳ ಕಾಲ ಗುರುಬಲ ಇರುತ್ತೆ ನಿಮಗೆ ಅಂದ್ರೆ ಅದರ ಅರ್ಥ ಏನು ಅಂದ್ರೆ ಇನ್ನು ಒಂದು ವರ್ಷಗಳ ಕಾಲ ನಿಮಗೆ ಗುರುವಿನ ಅನುಗ್ರಹದಿಂದ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅಥವಾ ಸಾಧನೆಗಳನ್ನ ಮಾಡಲಿಕ್ಕೆ ತುಂಬಾ ಅನುವು ಮಾಡಿಕೊಡಲಾಗ್ತದೆ ಅಂತ ಒಂದು ಅದ್ಭುತವಾದ ದೈವಿ ಶಕ್ತಿ ಇರ್ತದೆ ನಿಮ್ ಜೊತೆಗೆ ಅಂತ. ಅಂದ್ರೆ ಸೈಟ್ ತಗೊಳಕ್ ಆಗ್ತಾ ಇಲ್ಲ, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ಗುರುಬಲ ಇದೆಯಪ್ಪ, ತುಂಬ ನಿಜವಾಗ್ಲೂ ಪ್ರಯತ್ನ ಮಾಡು, ನಿಮ್ ಕೈಲಾಗತ್ತೆ. ಸೈಟ್ ಇದೆ ಗುರುಗಳೇ, ಮನೆ ಕಟ್ಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಹೋಮ್ ಲೋನ್ ಆಗುತ್ತಾ ಇಲ್ವಾ? ಗುರುಬಲ ಬಂತು, ಹಂಡ್ರೆಡ್ ಪರ್ಸೆಂಟ್ ಹೋಮ್ ಲೋನ್ ಆಗುತ್ತೆ, ನೀನ್ ಮನೆ ಕಟ್ಸಕ್ಕೆ ಶುರು ಮಾಡು. ಗುರುಗಳೇ ಮದುವೆಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾವ ಇಸ್ವಿಯಲ್ಲಾಗತ್ತೆ ಅಂತ ಕೇಳ್ತಾರೆ. ವೃಷಭ ರಾಶಿಯವರ ಮೇ ಹದಿನಾಲ್ಕನೇ ತಾರೀಕಿನ ನಂತರ ನಿಮಗೆ ಗುರುಬಲ ಶುರುವಾಗುತ್ತೆ. ಅದರ ನಂತರ ಯಾವಾಗೇ ಬೇಕಾದ್ರೂ ಪ್ರಯತ್ನ ಮಾಡಿ, ವಿವಾಹಕ್ಕೆ ಅನುಕೂಲ ಆಗುತ್ತೆ. ಸಂತಾನ ಆಗ್ತಾ ಇಲ್ಲ ಇನ್ನುವೇ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡಬೇಕು. ಏನು ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರು ಒಬ್ರಿಗೆ ಗುರುಬಲ ಇದ್ರು ಸಹ ಪರವಾಗಿಲ್ಲ, ನೀವು ಇಬ್ಬರಲ್ಲಿ ಒಬ್ಬರಾರು ವೃಷಭ ರಾಶಿಯವರಾಗಿದ್ರೆ ಸಂತಾನ ಖಂಡಿತ ಮೇ ಹದಿನಾಲ್ಕನೇ ತಾರೀಕು ನಂತರ ಪ್ರಯತ್ನ ಮಾಡಿ, ಗುರುಬಲ ಬರುತ್ತೆ. ಸೊ ಸಂತಾನಕ್ಕೆ ಅನುಕೂಲ ಆಗತ್ತೆ. ಸೊ ಈ ತರ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಗುರುಬಲ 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 ಇದ್ರೆ ಕೆಲಸ ಆಗತ್ತೆ ಅನ್ನುವ ರೀತಿಯಲ್ಲಿ ನಿಮಗೆ ಅತ್ಯದ್ಭುತವಾದ ಶಕ್ತಿಯನ್ನ ಗುರುಬಲ ಕೊಡ್ತದೆ. ಸೊ ಇಂತಹ ಗುರುಬಲವನ್ನ ಪಡೆಯುವಂತಹ ವೃಷಭ ರಾಶಿಯವರು ಎಕ್ಸ್ಟ್ರಾ ಏನೇನು ಗುರುಬಲದಲ್ಲಿ ಇನ್ನ ಎಕ್ಸ್ಟ್ರಾ ಏನೇನು ಸಿಗಲಿದೆ ನಿಮಗೆ ಅನ್ನುವಂಥದ್ದನ್ನು ತಿಳಿಸ್ತೇನೆ. ಬಹಳ ಪ್ರಮುಖವಾಗಿ ಗುರು ನಿಮಗೆ ಲಾಭಾಧಿಪತಿ. ಅದರಿಂದ ನೀವು ವೃಷಭ ರಾಶಿಯವರಾಗಿದ್ದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಆದ್ರೆ ಈ ಗುರುಬಲ ನಿಮಗೆ ಅದ್ಭುತವಾದಂತಹ ಲಾಭಗಳನ್ನ ಕೊಡಲಿದೆ. ಅಂದ್ರೆ ಪ್ರಾಫಿಟ್ಸ್, ಅದು ಕೂಡ ಕ್ಯಾಶ್ ಪ್ರಾಫಿಟ್ಸ್ ತುಂಬಾ ಚೆನ್ನಾಗಿ ಧನಲಾಭವಾಗಲಿದೆ. ಗುರುಬಲ ನಿಮಗೆ ಧನಲಾಭ ತಂದು ಕೊಡಲಿದೆ. ಎರಡನೇದು, ಗುರು ನಿಮಗೆ ಅಷ್ಟಮಾಧಿಪತಿಯಾಗಿರೋದ್ರಿಂದಾಗಿ ನಿಮಗೆ ಈ ಗುರುಬಲ ಅತ್ಯುತ್ತಮವಾದ ಆರೋಗ್ಯವನ್ನ ಕೊಡಲಿದೆ. ಪವರ್ಫುಲ್ ಆಗಿ, ಅಂದ್ರೆ ಏನೇ ಆರೋಗ್ಯ ಬಾಧೆ ನಿಮಗೆ ಇಲ್ಲಿ ತನಕ ಇತ್ತು, ಒಳ್ಳೆ ಡಾಕ್ಟರ್ ಸಿಗ್ತಾ ಇರಲಿಲ್ಲ, ಡಾಕ್ಟರ್ ಸಿಕ್ಕಿದ್ರು ಔಷಧಿ ಕೊಡ್ತಾ ಇದ್ದಾರೆ, ನಿಮಗೆ ಆ ಔಷಧಿ ಕೆಲಸ ಮಾಡ್ತಾ ಇಲ್ಲ, ಏನ್ ಮೆಡಿಸಿನ್ಸ್ ತಗೊಂಡ್ರು ಕೆಲಸ ಮಾಡ್ತಾ ಇಲ್ಲ, ಇನ್ನು ಹಂಗಾಗಲ್ಲ, ನೀವು ಸರಿಯಾದ ಡಾಕ್ಟರ್ನ ಮತ್ತೆ ಬೇಕಾದ್ರೆ ಹುಡುಕಿ ಅವ್ರು ಕೊಡೋ ಔಷಧಿಗಳನ್ನ ತಗೊಳ್ಳಿ, ನಿಮಗೆ ಕೆಲಸ ಮಾಡುತ್ತೆ. ಯಾಕೆಂದ್ರೆ ಗುರುಬಲ ಇರೋದ್ರಿಂದಾಗಿ ಔಷಧೋಪಚಾರಗಳು ಚೆನ್ನಾಗಿ ಕೆಲಸ ಮಾಡುತ್ತೆ, ಒಳ್ಳೆಯ ಆರೋಗ್ಯ ಸಿಗುತ್ತೆ. ನೀವು ವೃಷಭ ರಾಶಿಯ ವಿವಾಹಿತ ಸ್ತ್ರೀಯಾಗಿದ್ದು ಯಜಮಾನರ ಆರೋಗ್ಯ ಸರಿ ಇಲ್ಲ ಅಂದರೂ ಸಹ ನಿಮಗೆ ಮಾಂಗಲ್ಯಾಧಿಪತಿಯಾಗಿ ಗುರುಬಲವ ಸಿಗೋದ್ರಿಂದಾಗಿ ನಿಮಗೆ ಆ ವಿಚಾರ ಅಂದ್ರೆ ಯಜಮಾನರ ಆ ಆರೋಗ್ಯವೂ ಸಹ, ವಿವಾಹಿತ ವೃಷಭ ರಾಶಿಯ ಸ್ತ್ರೀಯರ ಯಜಮಾನರ ಆರೋಗ್ಯವೂ ಸಹ ಸರಿ ಹೋಗಲಿದೆ, ಸರಿಯಾಗಲಿದೆ ಅನ್ನುವಂತಹ ವಿಚಾರ. ಅಷ್ಟೇ ಅಲ್ಲದೆ ಕುಟುಂಬದಲ್ಲಿ ಅಂದ್ರೆ ಫ್ಯಾಮಿಲಿ, ಕುಟುಂಬ ಸ್ಥಾನಕ್ಕೆ ಗುರು ಹೋಗಿರೋದ್ರಿಂದಾಗಿ ನಿಮ್ಮ ಫ್ಯಾಮಿಲಿ ಮ್ಯಾಟರ್ಸ್ ರಿಲೇಟೆಡ್ ಆಗಿ ಸ್ವಲ್ಪ ಜಗಳ ಮನಸ್ತಾಪಗಳು, ಕುಟುಂಬದಲ್ಲೆಲ್ಲದೂ ಸರಿ ಇಲ್ಲ, ಮನೆಯಲ್ಲೆಲ್ಲ ಜಗಳ ಮನಸ್ತಾಪಗಳಾಗ್ತಾ ಇದೆ, ಮನೆಯಲ್ಲಿ ಏನೋ ಎಲ್ಲ ವ್ಯತ್ಯಾಸ ಆಗೋಗಿದೆ ಅಂದ್ರೆ ಈ ಗುರುಬಲ ವೃಷಭ ರಾಶಿಯ ಕೌಟುಂಬಿಕ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಕುಟುಂಬದಲ್ಲಿ ನೆಮ್ಮದಿಯನ್ನ, ಐಕ್ಯತೆಯನ್ನ ಕೊಡಲಿದ್ದಾನೆ. ಸೊ ಈ ತರ ಗುರುಬಲ ನಿಮಗೆ ಹಲವಾರು ವಿಚಾರ ಅನುಕೂಲ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಶನಿಬಲ ಗುರುಬಲ ಎರಡೂ ಇರೋದ್ರಿಂದಾಗಿ ಹಾಗೂ ಶನಿ ಹಾಗೂ ಗುರುವಿನ ಯೋಗ ತುಂಬಾ ಚೆನ್ನಾಗಿ ಕಾಣ್ತಾ ಇರೋದ್ರಿಂದಾಗಿ ನಿಮಗೆ ಈ ಗುರುಬಲ ನಿರುದ್ಯೋಗಿ ವೃಷಭ ರಾಶಿಯವರಿಗೆ ಉದ್ಯೋಗವನ್ನು ಸಹ ಕೊಡುವಂತಹದ್ದು. ಅಷ್ಟೇ ಅಲ್ಲದೆ ಉದ್ಯೋಗದಲ್ಲಿ ಸ್ಯಾಲ್ರಿ ಹೈಕು, ಪ್ರಮೋಷನ್ನು, ಆಮೇಲೆ ಟ್ರಾನ್ಸ್ಫರು ಅಥವಾ ಬೇರೆ ಬೇರೆ ಏನೋ ಈ ಕಂಪ್ನಿ ಬಿಟ್ಟು ಇನ್ನೊಂದು ಕಂಪ್ನಿ ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಸಂಬಳ, ಅಲ್ಲಿ ಏನೋ ಇಂಟರ್ವ್ಯೂ ಪಾಸ್ ಆಗ್ತೀನ ಅಥವಾ ಅಲ್ಲಿ ಇದಾಗುತ್ತಾ ಕೆಲಸ, ಆ ಥರ ನೀವು ಮಾಡುವ ಪ್ರಯತ್ನಗಳಲ್ಲಿ ಯಶಸ್ಸು ಎಲ್ಲದನ್ನು ಸಹ ಈ ಒಂದು ಗುರುಬಲ ನಿಮಗೆ ಕೊಡಲಿದೆ. ತುಂಬಾ ಸಾಲ ಮಾಡ್ಕೊಂಡಿದ್ದೀರಾ, ಸಾಲ ತೀರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಮಾಡಿ, ಈ ಗುರುಬಲ ನಿಮಗೆ ಹಣವನ್ನ ಕೊಡುತ್ತೆ. ಬಟ್ ಸಾಲ ತೀರಿಸುವ ಮನಸ್ಥಿತಿ ನಿಮಗಿರ್ಬೇಕಷ್ಟೆ. ಹೇ ಇದನ್ನ ಬೇರೆ ಏನಕ್ಕಾರ ಬಳಸ್ಕೊಳ್ಳೋಣ ಅಂತಂದ್ರೆ ಮತ್ತೆ ಪುನಃ ಸಮಸ್ಯೆನೇ ಆಗುತ್ತೆ ಅದು. ಸೊ ಆದ್ರಿಂದ ಸಾಲಗಳು ತೀರಿಸುವ ಅವಕಾಶ ಸಿಕ್ಕಿದಾಗ ತೀರಿಸ್ಕೊಂಡ್ಬಿಡ್ಬೇಕು ಆ ಸಾಲಗಳನ್ನ ಅಂತ. ಸೊ ಅದರಿಂದ ಈ ಗುರುಬಲ ಹೀಗೆ ಸರ್ವತೋಮುಖವಾಗಿ ನಿಮಗೆ ಅದ್ಭುತಗಳನ್ನೇ, ಶಕ್ತಿಯನ್ನೇ, ಬಲವನ್ನೇ ಕೊಡ್ತಾ ಇದೆ. ನೀವು ಆ ಗುರುಬಲ ಮೇ ಹದಿನಾಲ್ಕನೇ ತಾರೀಕಿಗೆ ಆರಂಭವಾಗಲಿದೆ ಅಂತಂದ್ರೆ ಅದಕ್ಕಿನ್ನ ಮುನ್ನವೇ ವಿಶೇಷವಾಗಿ ನೀವು ಸಿದ್ಧತೆ. ಯಾಕಂದ್ರೆ ಈಗ ಪ್ರಸಕ್ತ ನಿಮ್ಮ ರಾಶಿಯಲ್ಲಿ ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ನಿಮ್ಮ ರಾಶಿಯಲ್ಲೇ ಗುರುಗ್ರಹ ಇದ್ದಾನೆ. ಸೊ ನಿಮ್ಮ ರಾಶಿಯಿಂದ ಮುಂದಿನ ರಾಶಿ ಅಂದ್ರೆ ಮಿಥುನ ರಾಶಿಗೆ ಮೇ ಹದಿನಾಲ್ಕನೇ ತಾರೀಕು ಹೋಗಲಿದ್ದಾನೆ. ಸೊ ನೀವು ಈಗಲಿಂದಲೇ ನೀವು ಗುರುವಿನ ಆರಾಧನೆಯನ್ನ ಆರಂಭಿಸಬೇಕು. ಆ ವಿಶೇಷ ಗುರುವಿನ ಪರಿಹಾರ ಏನಪ್ಪಾ ಅಂತಂದ್ರೆ, ಗುರುಗ್ರಹದ ಆರಾಧನೆಯನ್ನ ಮಾಡುವ ವಿಧಾನಗಳು ಹಲವಾರು ರೀತಿಯಲ್ಲಿದೆ. ನಿಮಗೆ ಪರಿಹಾರವನ್ನ ಅತ್ಯಂತ ಸುಲಭ ಪರಿಹಾರಗಳನ್ನು ಸಹ ಹೇಳ್ತೇನೆ, ವಿಶೇಷ ಪರಿಹಾರಗಳನ್ನು ಸಹ ಹೇಳ್ತೇನೆ. ನೋಡಿ, ವಾರಕ್ಕೆ ಒಂದು ದಿವಸ ಗುರುವಾರ ಒಂದು ಹೊತ್ತು ನಿಮಗೆ ಈ ಬಿ ಪಿ ಶುಗರು ಮತ್ತೊಂದು ಇನ್ನೊಂದು ಯಾವುದೇ ಆರೋಗ್ಯ ಬಾಧೆ ಇಲ್ಲ ಅಂತಾದ್ರೆ ವಾರಕ್ಕೆ ಒಂದು ಗುರುವಾರ, ವಾರದಲ್ಲಿ ಒಂದ್ಸಲ ಒಂದು ಗುರುವಾರ ಒಂದು ಹೊತ್ತು ಮಾತ್ರ ಉಪವಾಸ ಮಾಡ್ತಕ್ಕಂಥದ್ದು ಬಹಳ ಉತ್ತಮ, ಗೊತ್ತಲ್ವಾ, ಗುರುವಿಗೆ ಅನುಕೂಲಕ್ಕೋಸ್ಕರವಾಗಿ. ಹಾಗೂ ಹಾಲು ಹಣ್ಣು ಇಂತಹದ್ದೇ ಸೇವನೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಆಮೇಲೆ ಇಡೀ ಗುರುವಾರ ಯಾವುದೇ ನಾನ್ ವೆಜ್, ಈರುಳ್ಳಿ ಬೆಳ್ಳುಳ್ಳಿ ತಮೋಗುಣ ಪ್ರಧಾನ ಆಹಾರ ತಿನ್ನಬಾರ್ದು, ಬಿಟ್ಟು ಬಿಡ್ಬೇಕು, ಆಯ್ತಾ. ಒಂದು ಹೊತ್ತು ಉಪವಾಸ ಮಾಡುವಂಥದ್ದು ತುಂಬಾ ಒಳ್ಳೆಯದು, ಆಯ್ತಾ. ನೆಕ್ಸ್ಟ್, ಪ್ರತಿದಿನ ಬೆಳಗ್ಗೆ ಎದ್ದು ಗುರುಗ್ರಹದ ಅಷ್ಟೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು, ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು, ಗುರು ದತ್ತಾತ್ರೇಯರ ವಜ್ರಕವಚ ಸ್ತೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು, ಇದು ಅತ್ಯುತ್ತಮವಾದಂತಹ ಪರಿಹಾರ ಆಗುತ್ತೆ. ಇನ್ನು ಏಳು ಗುರುವಾರಗಳು, ವಾರಕ್ಕೊಂದ್ಸಲ ಏಳು ಗುರುವಾರ ಅಥವಾ ತಿಂಗಳಿಗೊಂದು ಗುರುವಾರ ಏಳು ತಿಂಗಳುಗಳ ತನಕ ಆದ್ರೂ ಪರವಾಗಿಲ್ಲ, ಹೆಂಗ್ ಬೇಕಾದ್ರೂ ಡಿವೈಡ್ ಮಾಡ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ. ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳು ಒಂದು ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನ ಮನೆ ಹತ್ತಿರದಲ್ಲಿರುವಂತಹ ಯಾವುದಾದ್ರು ದೇವಸ್ಥಾನದಲ್ಲಿರುವ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಸೂರ್ಯ ಇದ್ರೆ, ಪೂರ್ವಾಭಿಮುಖವಾಗಿ ಸೂರ್ಯ ಇದ್ರೆ, ಸೂರ್ಯನ ಎಡಗೈ ಎಡಭಾಗದಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಗುರುಗ್ರಹನಾಗಿರ್ತಾನೆ. ಗುರುವಿನ ಮುಂದೆ ಇಟ್ಟು ಒಂದು ಅಷ್ಟೋತ್ತರ ಪೂಜೆಗಳನ್ನ ಮಾಡಿಸಿ ಅದನ್ನ ಆ ಪೂಜೆ ಮಾಡಿದ ಅರ್ಚಕರಿಗೆ ಆ ಗಂಟನ್ನು ದಾನ ಮಾಡಿ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು ಅತ್ಯುತ್ತಮ, ಗೊತ್ತಾಯ್ತಲ್ವಾ? ನೆಕ್ಸ್ಟ್, ಈಗ ಹೇಗಿದ್ರು ಏಪ್ರಿಲ್ ಮೇ ಎಲ್ಲ ರಜೆ ಇದೆ. ದಯವಿಟ್ಟು ನಾನು ನಿಮಗೆ ಕೊಡುವ ಸಲಹೆ ಏನಪ್ಪಾ ಅಂತಂದ್ರೆ, ಒಮ್ಮೆ ಗುರು ಸನ್ನಿಧಾನಗಳಿಗೆ ಹೋಗಿ ಬನ್ನಿ. ಅಂದ್ರೆ ನೀವು ಗಾಣಗಾಪುರಕ್ಕೆ ಹೋಗಿ ಬರಬಹುದು, ಅಥವಾ ಮಂತ್ರಾಲಯಕ್ಕೆ ಹೋಗಿ ಬರಬಹುದು, ಅಥವಾ ಏನು ನಮ್ಮ ಶ್ರೀಧರ ಸ್ವಾಮಿಗಳ ಒಂದು ಸಾಗರದಲ್ಲಿ ಶ್ರೀಧರ ಸ್ವಾಮಿಗಳ ಆಶ್ರಮ ಇದೆ ವರದಹಳ್ಳಿ, ಅಲ್ಲಿಗೆ ಹೋಗಿ ಬರಬಹುದು. ಅಥವಾ ನೀವು ನೀವು ಯಾವ ಜನಾಂಗಕ್ಕೆ ನೀವು ಸೇರ್ಕೊಂಡಿರ್ತೀರೋ ನಿಮ್ಮ ಜನಾಂಗದ ಗುರುಮಠಗಳಿರುತ್ತೆ, ನಮ್ಮ ಮಠ ಇದು ಅಂತ, ಸೊ ನಮ್ಮ ಗುರುಗಳು ಅಂತ ಇರ್ತಾರೆ. ಸೊ ನಿಮ್ಮ ಜನಾಂಗದ ನಿಮ್ಮ ಗುರುಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗುರುಗಳಿಗೊಂದು ಪಾದಪೂಜೆಯನ್ನ ಮಾಡಿ ಅವರಿಗೆ ಏನಾದರೂ ಒಂದು ಸಮರ್ಪಣೆಯನ್ನು ಮಾಡಿಕೊಂಡು ಅವರಿಗೆ ನಮಸ್ಕಾರ ಮಾಡಿ ಅವ್ರ ಕೈಲಿ ಆಶೀರ್ವಾದ ಮಂತ್ರಾಕ್ಷತೆಗಳನ್ನ ಪಡ್ಕೊಂಡು ಬರುವಂಥದ್ದು ಕೂಡ ಅತ್ಯುತ್ತಮವಾದಂತಹ ಪರಿಹಾರಗಳಲ್ಲೇ ಒಂದಾಗಿರುತ್ತೆ. ಯಾಕೆಂದ್ರೆ ಗುರುವಿನ ಅನುಗ್ರಹ ಸಿಗಬೇಕು ನಿಮಗೆ ಅಂತ, ಆಯ್ತಲ್ವಾ? ನೆಕ್ಸ್ಟ್ ಇನ್ನೂ ಒಂದು ಸ್ವಲ್ಪ ಪವರ್ಫುಲ್ ಆಗಿರತಕ್ಕಂತಹ ಸನ್ನಿಧಾನ ಒಂದಿದೆ ನಿಮಗೆ. ತಮಿಳುನಾಡಲ್ಲಿ ನವಗ್ರಹಗಳ ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಸನ್ನಿಧಾನ ಇದೆ. ಅದರಲ್ಲಿ ಈಶ್ವರ ಪ್ರಧಾನವಾದ ದೇವರು ಹಾಗೂ ಮಿಕ್ಕಂತೆ ಅಲ್ಲಿ ಈಶ್ವರನ ಸ್ವರೂಪದಲ್ಲಿ ಒಂದು ಗ್ರಹ ಇರ್ತದೆ, ಆಯ್ತಲ್ವಾ? ಅಂತಹ ಸನ್ನಿಧಾನಗಳಲ್ಲಿ ಆಪತ್ಸಹಾಯೇಶ್ವರ ಸ್ವಾಮಿ, ಅದರಲ್ಲಿ ಗುರುಸ್ಥಳಂ ಅಂತ ಕರೀತಾರೆ. ಒಮ್ಮೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ರೆ ತುಂಬಾ ಅನುಕೂಲ ನಿಮಗೆ, ಗುರುವಿನ ಅನುಗ್ರಹ. ನಾನು ವಿಶೇಷವಾಗಿ ನಿಮಗೋಸ್ಕರ ಒಂದು ಅದ್ಭುತವಾದಂತಹ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಉದ್ದೇಶ ನೋಡಿ, ಗುರು ಸಂಚಾರ ಆಗುವಂಥದ್ದು ಮೇ ಹದಿನಾಲ್ಕನೇ ತಾರೀಕು ಅಂದ್ರೆ ನಿಮಗೊಂದು ಹದಿನೈದು ದಿನಗಳ ಹಿಂದೆ ನಿಮಗೋಸ್ಕರ ವಿಶೇಷವಾಗಿ ಪರ್ವ ದಿನದಂದು ಹೋಮ ಮಾಡಿ ಆ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡೋಕ್ಕೊಂದು ವಾರ ಆದರೂ ಕೂಡ ನಿಮಗೆ ಒಟ್ಟು ಹದಿನಾಲ್ಕನೇ ತಾರೀಕಿನ ಒಳಗೆ ನಿಮಗೆ ಹೆಸರಲ್ಲಿ ಹೋಮನೂ ಆಯಿತು, ನಿಮ್ಮ ಕೈಲಿ ಪ್ರಸಾದವೂ ಬಂದು ಸಿಕ್ತು ಅನ್ನುವ ರೀತಿಯಲ್ಲಾಗಲಿ ಅನ್ನುವ ಉದ್ದೇಶದಿಂದ ನಾವು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾನುವಾರ ಅಮಾವಾಸ್ಯೆ ಪರ್ವ ದಿನದಂದೇ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಒಂದು ವಿಶೇಷವಾದ ಒರಿಜಿನಲ್ ಯೆಲ್ಲೋ ಸಫೈರ್ ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ ರತ್ನವನ್ನ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ, ಅದಾಯ್ತಲ್ವಾ? ಸೊ ಯಾವುದೇ ರೀತಿ ಅನುಮಾನವೇ ಬೇಡ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಹಾಗೂ ಈ ಕನಕ ಪುಷ್ಯರಾಗ ರತ್ನವನ್ನ ಇನ್ನೂ ಎನರ್ಜೈಸ್ ಮಾಡಲಿಕ್ಕೆ ಮಣಿಕರ್ಣಿಕಾ ಹೋಮ ಅಂತ ಒಂದು ವಿಶೇಷವಾದ ಮಣಿಗಳನ್ನು ಸಹ ಶಕ್ತಿ ತುಂಬುವಂತಹ ಅದ್ಭುತವಾದಂತಹ ಒಂದು ಹೋಮ ಅದು, ಆಯ್ತಲ್ವಾ? ಸೊ ಸಹಸ್ರ ಗುರು ಶಾಂತಿ ಹೋಮ, ಮಣಿಕರ್ಣಿಕಾ ಮಂತ್ರ ಹೋಮವನ್ನು ಅವತ್ತಿನ ದಿವಸವೇ ಮಾಡ್ತಾ ಇದ್ದೇವೆ. ಜೊತೆಗೆ ರುದ್ರನ ಆರಾಧನೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ನವಗ್ರಹಗಳಲ್ಲಿ ನೋಡಿ, ಇವು ಗುರುಸ್ಥಳಮಲ್ಲೂ ಪ್ರಧಾನ ಇರೋದು ಆಪತ್ ಸಹಾಯೇಶ್ವರ ಸ್ವಾಮಿ. ಸೊ ಆ ರುದ್ರನಿಗೂ ಒಂದು ಹೋಮ, ರುದ್ರ ಹೋಮವನ್ನು ಮಾಡ್ತಾ ಇದ್ದೇವೆ, ಗೊತ್ತಾಯ್ತಲ್ವಾ? ಆಮೇಲೆ ಸ್ವಯಂವರ ಪಾರ್ವತಿ ಹೋಮ, ಯಾಕಂದ್ರೆ ಗುರುಬಲ ಅಂದ ತಕ್ಷಣ ನೀವು ವಿವಾಹದ ವಿಚಾರಗಳು ನಾನು ಹೇಳಿದ್ದೇನೆ, ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೇನೆ, ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಗುರುಬಲ ಬೇಕು ಅಂತ. ಸೊ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ಮಾಡ್ತಾ ಇದ್ದೇವೆ. ಗುರು ಶಾಂತಿ, ಶನಿ ಶಾಂತಿ, ಸಹಸ್ರ ಏನು ಸಹಸ್ರ ಗುರು ಶಾಂತಿ ಜೊತೆಗೆ ಶನಿ ಶಾಂತಿ ಹೋಮ ಜೊತೆಗೆ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲದರಲ್ಲೂ ವಿಶೇಷವಾಗಿ ಈ ಒಂದು ಒರಿಜಿನಲ್ ಕನಕ ಪುಷ್ಯರಾಗ ರತ್ನ ಎನರ್ಜೈಸ್ ಆಗಿರುತ್ತೆ. ಈ ಒಂದು ರತ್ನವನ್ನ ನಾನು ಸ್ವತಃ ಆ ತಮಿಳುನಾಡಿನಲ್ಲಿರುವಂತಹ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ನಾನೇ ಖುದ್ದು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಸ್ವಾಮಿಯ ದರ್ಶನವನ್ನ ಮಾಡಿ ಈ ಎಲ್ಲ ಎಲ್ಲೋ ಸಫೈರ್ ರತ್ನಗಳನ್ನ, ಕನಕಪುಷ್ಯರಾಗ ರತ್ನಗಳನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಅದನ್ನ ಅಲ್ಲಿಯ ಗುರು ಸನ್ನಿಧಾನದಲ್ಲೇ ಕೊಟ್ಟು ಆ ಮೂಲ ಸ್ವಾಮಿಯ ವಿಗ್ರಹದ ಹತ್ರ ಅದನ್ನ ಇಟ್ಟಿಸಿ ಎನರ್ಜೈಸ್ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಸ್ವರೂಪವಾಗಿ ಅದನ್ನೆಲ್ಲ ತೆಗೆದುಕೊಂಡು ಮತ್ತೆ ಪುನಃ ಮರಳಿ ಬಂದಿದ್ದೇನೆ. ಅದನ್ನೇ ನಾವು ಮತ್ತೆ ಪುನಃ ಸಹಸ್ರ ಗುರುಶಾಂತಿ ಹೋಮದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಆಪತ್ಸಹಾಯೇಶ್ವರ ಸ್ವಾಮಿ ಸಮುದ್ರ ಮಂಥನ ಕಾಲದಲ್ಲಿ ಬಂದ ಹಾಲಾಹಲ ವಿಷ, ಆ ವಿಷವನ್ನ ಕುಡಿದು ತನ್ನ ಗಂಟ್ಲಲ್ಲಿ ಇಟ್ಟುಕೊಂಡು ಇಡೀ ಪ್ರಪಂಚವನ್ನ ಆಪತ್ತಿನಿಂದ ಕಾಪಾಡಿದ್ದಾನೆ. ನೀವು ಆ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸನ್ನಿಧಾನಕ್ಕೆ ಹೋದ್ರೆ ನೀವು ಎಷ್ಟು ದೊಡ್ಡ ಎಕರೆಗಟ್ಟಲೆ ಜಾಗದಲ್ಲಿ ಆ ದೇವಸ್ಥಾನ ಇದ್ರೂ ಸಹ ಆ ದೇವಸ್ಥಾನದ ಎಲ್ಲ ಮೂರೂ ಭಾಗಗಳಲ್ಲೂ ಸಹ ನಿಮಗೆ ನೀರಿದೆ. ಮಧ್ಯದಲ್ಲಿ ದೇವಸ್ಥಾನಕ್ಕೆ ಹೋಗುವಷ್ಟು ಜಾಗ ಮಾತ್ರ ನಿಮಗೆ ಭೂಮಿ ಇದೆ. ಸೊ ಸುತ್ತಲೂ ಜಲ, ಜಲದ ಮಧ್ಯದಲ್ಲಿ ಆ ಆಪತ್ಸಹಾಯೇಶ್ವರ ಸ್ವಾಮಿ ಆ ಉರಿ, ಆ ಎಂತ ಹೇಳ್ತೇವೆ, ಆ ವಿಷದ ಉರಿ ಇರ್ತಂತಲ್ಲ, ಅದರಿಂದಾಗಿ ಸ್ವಾಮಿ ಆ ಶ ತನ್ನ ಯಾವ ರೀತಿಯ ಸ್ವರೂಪದಲ್ಲಿದ್ನೋ ಆ ಸ್ವರೂಪವನ್ನು ಬಿಟ್ಟು ಹೊರಬಂದು ದಕ್ಷಿಣಾಮೂರ್ತಿ ಗುರುಸ್ವರೂಪದಲ್ಲಿ ಸನ್ನಿಧಾನ ಇರುವಂತಹ ಜಾಗವೂ ಸಹ ಅದಾಗಿದೆ. ಸೊ ಆದ್ರಿಂದ ನಿಮಗೆ ಈಶ್ವರ ಗುರುವಿನ ಸನ್ನಿ ಸ್ವರೂಪದಲ್ಲೂ, ದಕ್ಷಿಣಾಮೂರ್ತಿ ಸ್ವರೂಪದಲ್ಲೂ, ಜ್ಞಾನ ಸ್ವರೂಪದಲ್ಲೂ ಅಲ್ಲಿದ್ದಾನೆ, ಜೊತೆಗೆ ಲಿಂಗ ಸ್ವರೂಪದಲ್ಲೂ ಇರ್ತಾನೆ, ಹಾಗೂ ಅಮ್ಮನವರ ಸಾನ್ನಿಧ್ಯವು.